ಈಗ ಒಂದೊಂದೇ ಸತ್ಯಗಳು ಹೊರಗೆ ಬರ್ತಾ ಇದೆ. ಬೆಂಬಲಕ್ಕೆ ನಿಂತ ಎಲ್ಲರಿಗೂ ಧನ್ಯವಾದಗಳು. ಈ ಬಗ್ಗೆ ಹೆಚ್ಚು ಮಾತನಾಡುವುದಿಲ್ಲ ಎಂದು ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹೇಳಿದರು. ಈ ಕುರಿತು ಮಾತನಾಡಿದ ಅವರು, ಎಸ್ಐಟಿ ತನಿಖೆ ಹಂತದಲ್ಲಿ ನಾನು ಹೆಚ್ಚು ಮಾತನಾಡಲ್ಲ. ಧರ್ಮಸ್ಥಳಕ್ಕೆ ಬಂದು ಬೆಂಬಲ ಸೂಚಿಸಿರೋ ಎಲ್ಲರಿಗೂ ಧನ್ಯವಾದಗಳು. ಈಗ ಒಂದೊಂದೇ ಸತ್ಯಗಳು ಹೊರಗೆ ಬರ್ತಾ ಇದೆ. ಸತ್ಯಗಳನ್ನ ತೊಳೆದು ಇಟ್ಟಂತಾಗಿದೆ. ಕ್ಷೇತ್ರದ ಮೇಲಿನ ಅಭಿಮಾನ ಹೀಗೆ ಇರಲಿ, ಎಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಎಂದು ಆಶಿಸುತ್ತೇನೆ ಎಂದರು.
ಸೇವೆ ಮನ್ಪುನ ಉತ್ಸಾಹ ಉಲ್ಲೆರ್. ನಿಕ್ಲೆ ಮಾತೆರೆಗ್ಲ ಧನ್ಯವಾದಗಳು. ಬೊಕ್ಕ ಹೆಚ್ಚು ಪಾತೆರ್ಜಿ ದಾಯೆ ಟಿವಿ ಮಾತ ಇಂಟರ್ವ್ಯೂ ಕೊರ್ರ ಬಲ್ಲಿ ಎಸ್ ಹೆಚ್ಚು ಪಾತೆರ್ಜಿ. ಬಾರಿ ಸಂತೋಷ ನಿಕ್ಲು ಬತ್ತಿನ ಬೊಕ್ಕ ಈ ಬೆಂಬಲ ಕೊರ್ನೆ ಬಾರಿ ಸಂತೋಷ ಉಂಡು. ಇತ್ತೆ ಒಂಜೊಂಜಿ ರೀತಿ ಸತ್ಯ ಬೇರೆ ಬರೋದುಂಡು. ನಮ್ಮ ದಿಕ್ಕು ದಿಲೆಕಾತನಿತ್ತೆ ಪೂರ ಸತ್ಯ ಶೋಧನೆ ನಮ್ಮ ಮಿತ್ತಕ್ಕೆ ನಿಕ್ಲೆ ಅಭಿಮಾನ ಏಪಲ ಇಂಚನೆ ಇಪ್ಪಡ್, ಪ್ರೀತಿ ವಿಶ್ವಾಸ ಇಂಚನೆ ಇಪ್ಪಡ್ ಪ್ರಾರ್ಥನೆ ಮಾಡ್ತಂದು ಸ್ವಾಮಿಲೆಗ್ ಆರ್ನ ಆಶೀರ್ವಾದ ಏಪಲ ನಮ್ಮ ಕ್ಷೇತ್ರದ ಇಂಚನೆ ಇಪ್ಪಡ್ ಪ್ರಾರ್ಥನೆ ಮಾಡ್ತಂದು. ಎಮ್ ಎಲ್ ರಾಜೇಂದ್ರ ಕುಮಾರ್ ನಾಯಕತ್ವ ಮಾತೆರೆಗ್ಲ ಗೊತ್ತುಂಡು. ಆರ್ ಓಲುಲ್ಲೆರ್ ಜಯ ಸಿದ್ಧ. ಅಂಚಾದ್ ಆರ್ನ ಒಂಜಿ ನೇತೃತ್ವದ ಈ ಕಾರ್ಯ ಜಯ ಆವಡ್, ಮಾತೆರೆಗ್ಲ ಎಡ್ಡೆ ಆವಡ್. ನಮ್ಮ ಮಂಜುನಾಥ ಸ್ವಾಮಿ ಪ್ರಾರ್ಥನೆ ಮಾಡ್ತದಲ್ಲ. ಉಣಸಕ್ಕೆ ಮಾತ್ರ ನಿಕ್ಲೆ ಪ್ರತ್ಯೇಕ ಅವರು ಬಸ್ಸದ ಕೈದ ಪ್ರಯತ್ನ ವ್ಯವಸ್ಥೆ ಮಾಡ್ತಾರೆ. ಮಾತ್ರ ಬೇಜಾರು ಮಾಡ್ಕೊಂಡು ನಡೆಯಬಹುದು ಮನಸ್ಸು ಮಾಡ್ಕೊಡು ಪ್ರಾರ್ಥನೆ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.